ಹರಿದ್ರಾ ಕುಂಕುಮವನ್ನು ಮತ್ತೊಮ್ಮೆ ಎರಚು. ಹರಿದ್ರಾ ಕುಂಕುಮ ದ್ರವ್ಯಂ ಸಮರ್ಪಯಾಮಿ. ಅಯೇನತೆ ಪರಿಣಯೇ ಧೂಮಾಹರಂತು ಪುಷ್ಪಾಣಿ ಪ್ರದರ್ಶ ಪುಂಡರೀಕಾನ ಸಮುದ್ರಗ್ರಹ ಏವೆ ಅಕ್ಷತಾಂ ಸಮರ್ಪಯಾಮಿ. ಸಮೃದ್ಧಿ, ಅದರ ಮೇಲಿರ್ತಕ್ಕಂಥ ಕಲಶು, ಅದರೊಳಗಿರ್ತಕ್ಕಂಥ ನೀರು, ಆ ನೀರು ನಮಗೆ ಜಗತ್ತಿಗೆ ಕೊಟ್ಟಿರ್ತಕ್ಕಂಥ ದೊಡ್ಡ ವರ. ನೀರಿಲ್ಲದೆ.
ರೂಪಾಯಿಯನ್ನ ಮಾಶಾಸನ ಕೊಡುವಂತ ಕಾರ್ಯಕ್ರಮ DARMASTAL ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಇರುವಂತದ್ದು. ಹಾಗೂ ಅದೇ ರೀತಿ ಅಂತ ತೀರಾ ಕಡುಬಡವರಿಗೆ ವಾತ್ಸಲ್ಯ ಮನೆ. ವಾತ್ಸಲ್ಯ ಮನೆ ಅಂದ್ರೆ ಅವರಿಗೆ ವಾಸ್ತವ್ಯಕ್ಕೆ ಒಂದು ರೂಮು ಸಹಿತ ಇಲ್ಲ, ಒಂದು ಚಪ್ರ ಅಥವಾ ಒಂದು ಏನೋ ಒಂದು ತಡಪತ್ರಿ ಒಳಗೆ ಅದಾರ ಅಂತಾದ್ರ ಅಂಥವರಿಗೆ ಒಂದು ವಾತ್ಸಲ್ಯ ಮನೆ ಕಟ್ಟಿಕೊಡುವಂಥ ಕಾರ್ಯಕ್ರಮ ಸಹಿತ ಪೂಜ್ಯ VIRENDRAHEGADE ಒಂದು ಸಮುದಾಯಕ್ಕೆ ಕೊಟ್ಟಿರುವಂಥದ್ದು. ಹಾಗೂ ಇನ್ನೂ ಮುಂದುವರೆದು ಹೇಳಬೇಕು ಅಂತಂದ್ರೆ ಅಂತ ಕಡು ಬಡವರಿಗೆ ಪ್ರತಿ ತಿಂಗಳು ನಾವು ಪುಷ್ಟಿ ಅನ್ನುವಂಥ ಒಂದು ಪೌಷ್ಟಿಕ ಆಹಾರವನ್ನು ಸಹಿತ ಅವರ ಮನೆ ಬಾಗಿಲಿಗೆ ಮುಟ್ಟಿಸ್ತೇವೆ. ಆ ನಂತರ ಪ್ರತಿ ವರ್ಷ ಇಲ್ಲಿ ವೇದಿಕೆಯಲ್ಲಿ ನಮ್ಮ ರಜಪೂತ್ ಸರ್ ಅದಾರ, ಪ್ರತಿ ವರ್ಷ ಆ ಒಂದು ವಾತ್ಸಲ್ಯ ಏನು ಮಾಶಾಸನ ಪಡ್ಕೊಳ್ಳುವಂಥ ಏನ ಅಜ್ಜ ಅಜ್ಜಿಯರದಾರ ಅವರಿಗೆ ಬೇಕಾಗುವಂಥ ಬಟ್ಟೆ, ಹಾಸಿಗೆ, ತಲೆದುಂಬು ಇಂಥ ಏನು ಅವರಿಗೆ ದಿನನಿತ್ಯ ಬಳಕೆಗೆ ಬೇಕಾಗುವಂಥ ವಸ್ತುಗಳನ್ನು ಸಹಿತ ಪ್ರತಿ ವರ್ಷ ಅವರಿಗೆ ಮನೆ ಬಾಗಿಲಿಗೆ ಮುಟ್ಟಿಸುವಂಥ ಕಾರ್ಯಕ್ರಮ ಪೂಜ್ಯರು ಮಾಡಿಕೊಟ್ಟಿರುವಂಥದ್ದು. ಇದಲ್ದನ ಸಮುದಾಯಕ್ಕೆ ಸಂಬಂಧಪಟ್ಟ ಹೇಳುವಂಥದ್ದಾದ್ರೆ ಊರಿನೊಳಗೆ ಒಂದು ಕೆರೆ ಐತಿ ಅಂತಂದ್ರೆ ಆ ಕೆರೆಯನ್ನು ಹೂಳೆತ್ತುವಂಥ ಕಾರ್ಯಕ್ರಮಗಳನ್ನ ಪೂಜ್ಯರು ಸುಮಾರು ಈಗ ಈ ವರ್ಷದಲ್ಲಿ ನಾವು ಶಿವಣಿಗಿ ಗ್ರಾಮದಲ್ಲಿ 16.82 16,82,000 ರೂಪಾಯಿದಲ್ಲಿ ಒಂದು ಕೆರೆ ಹೂಳೆತ್ತುವಂಥ ಕಾರ್ಯಕ್ರಮವನ್ನ ಆ ಒಂದು ಗ್ರಾಮಕ್ಕೆ ಕೊಟ್ಟಿರುವಂಥದ್ದು. ಅನ್ನೋ ವಿಚಾರವನ್ನ ಉದಾತ್ತ ಧೋರಣೆಯನ್ನು ಇಟ್ಟುಕೊಂಡಂತ ಶ್ರೀ ಕ್ಷೇತ್ರ DARMASTAL ಗ್ರಾಮಾಭಿವೃದ್ಧಿ ಯೋಜನೆ ಇವತ್ತು ಇಲ್ಲಿ ಈ ಒಂದು ಸತ್ಯನಾರಾಯಣ ಸಾಮೂಹಿಕ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ಕಾರ್ಯಕ್ರಮದ ಸದ್ಗತಿ ಸತ್ಫಲ ಎಲ್ಲರಲ್ಲಿಯೂ ಸಿಗಲಿ ಅನ್ನುವಂಥ ಶುಭಾಶಯವನ್ನ ಕೋರ್ಲಿಕ್ಕೆ ಆಗಮಿಸಿದಂಥ ವೇದಿಕೆಯಲ್ಲಿರುವಂಥ ಎಲ್ಲರಿಗೂ ನಮಸ್ಕರಿಸಿ ಮತ್ತೊಮ್ಮೆ ಆ ಮಂಜುನಾಥ ಸ್ವಾಮಿ ಮತ್ತು ಸತ್ಯನಾರಾಯಣ ಸ್ವಾಮಿಗೆ ಆಶೀರ್ವಾದವನ್ನು ಬೇಡಿಕೊಂಡು ಅವಕಾಶಕ್ಕಾಗಿ ವಂದಿಸಿ ನನ್ನ ಎರಡು ಮಾತನ್ನ ಮುಗಿಸ್ತೇನೆ. ಮುಂದಿನ ಕಾರ್ಯಕ್ರಮವನ್ನು ನಡೆಸಿಕೊಳ್ಳೋಣ.
ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಶಾಂತಿ ಶಾಂತಿ ಶಾಂತಿ. ಚಪ್ಪಾಳೆ.
ತಿಳಿದಂಥ ಅಲ್ಲೆಲ್ಲ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಜೊತೆಗೂಡಿಕೊಂಡು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅಷ್ಟೇ ಒಳ್ಳೆಯ ಕೆಲಸವನ್ನು VIRENDRAHEGADE ಅವರು ಮಾಡ್ಲಾಕತ್ತಾರೆ. ಆದ್ರೆ ಯೋಚನೆ ಮಾಡಿರಿ ನೀವು, VIRENDRAHEGADE ಅವ್ರ ಬಗ್ಗೆ ಬಹಳಷ್ಟು ನಾನು ಗೊತ್ತೈತಿ. ಪತ್ರಿಕೆಯಲ್ಲಿ ಕೆಲವೊಬ್ಬರು ವಿದ್ಯಾರ್ಥಿಗಳು ಅಥವಾ ತಾವು ಇಲ್ಲೇನು ಇದ್ದೀರಿ, ಓದಿರ್ಬೋದು. ಏನಪ್ಪಾ ಅಂದ್ರೆ ಅಲ್ಲಿ ಸಾವಿರಾರು ಹೆಣಗಳ ರಾಶಿನೇ ಅಲ್ಲಿ ಅದ ಅಂತೇಳಿ ಬರೆದಿದ್ರು. ಅವ ತೋರ್ಸೋ ಸಹಿತಕ್ಕೆ ಯಾರು ಅನ್ನೋ ಸಹಿತಕ್ಕೆಲ್ಲ ನೀವು TV ಒಳಗೆ ನೋಡಿರಿ, ಪತ್ರಿಕೆಯಲ್ಲಿ ನೋಡಿರಿ. ಅಂಥವ್ರ ಮ್ಯಾಗ ಇಂಥ ಜನ ಅದಾರ ಅಂದ್ರೆ ಬದುಕುದು ಹ್ಯಾಂಗ ವಿಚಾರ ಮಾಡುವಂಥ ಬದುಕು ಬದುಕಬೇಕಾಗ್ತೈತೆ ನಾವು ಇಲ್ಲಿ. ಅದಕ್ಕೆ ಬಂಧುಗಳೇ, ಅವರು ಮಾಡುವಂಥ ಕಾರ್ಯಗಳನ್ನು ಸಣ್ಣ ಸಣ್ಣ ನಮಗೆ ನಾವು ಬಡವರಿದ್ದೇವೆ ಅಂದ್ರೆ ನಾವು ಸಣ್ಣ ಸಣ್ಣ ಲೋನ್ ಇಟ್ಟೇ ಬೇಕಾಗ್ತಾವೆ ನಮ್ಗೆ. ಭಾಳ ನಾವು ದುಡ್ಕೊಂಡು ತಿನ್ನೋರು. ಇವತ್ತು ನೀವು 10,000 ಸಾಲ ಕೊಟ್ಟರೆ ಸಂಜೆ ಮಾಡಿ ಬೇಕಾದ್ರೆ ಹೊಳ್ಳಿ ಕೊಡ್ತೀವಿ, ಇವತ್ತು ವ್ಯಾಪಾರ ಮಾಡಿ ಇದು ಮಾಡ್ತೀವಿ ಕೊಡ್ರಿ ಅಂತೀರಿ ನೀವು. ಅಂತ ಮೈಕ್ರೋ ಕ್ರೆಡಿಟ್ ಸೊಸೈಟಿ ಸಹಿತ ಅವ್ರು ನಡೆಸ್ತಾರೆ, ಸಣ್ಣ ಸಣ್ಣ ಸಾಲ ಸಹಿತ ಕೊಡ್ತಾರೆ. ಜೊತೆ ಜೊತೆಗೆ ಇನ್ನೂ ಕುಡಿಯುವ ನೀರು, ಸಾಮಾಜಿಕ ಕಾರ್ಯಗಳು, ಇಲ್ಲಿ ಗಡ್ಡರ್ ವ್ಯವಸ್ಥೆ ಇಲ್ಲ, ರೋಡಿನ ವ್ಯವಸ್ಥೆ ಇಲ್ಲ, ಇವೆಲ್ಲರೂ ಇದ್ರೂ ಸಹಿತಕ್ಕೆ ಮಾಡ್ತಾರ ಅವ್ರು. ಅವ್ರು ಹ್ಯಾಂಗೆ ಮಾಡ್ತಾರಪ್ಪ ಅಂದ್ರೆ ಯೋಚಿಸಿ ನೀವೇ. ದೊಡ್ಡ ದೇವಸ್ಥಾನದ ಒಬ್ಬ ಧರ್ಮ ಪೀಠಾಧಿಕಾರಿ ಎಲ್ಲ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ರಾಜ್ಯಕ್ಕೆ ಒಳ್ಳೆಯದಾಗಲಪ್ಪ, ಬಡವರಿಗೆ ಒಳ್ಳೆಯದಾಗಲಿ ಅನ್ನುವಂಥ ಉದ್ದೇಶ ಇಟ್ಕೊಂಡು ಅವರು ಎಲ್ಲವನ್ನ ಮಾಡ್ಲಾಕತ್ತಾರೆ. ಕುಡಿಯುವ ನೀರು ಹಿಡಿದು ಎಲ್ಲ ವಿಶೇಷ ವ್ಯವಸ್ಥೆಗಳನ್ನು, ಸಾಲ ಜೊತೆಗೆ ಇನ್ನೂ ಮಕ್ಕಳಿಗೆ ನೋಟ್ಬುಕ್ಕು, ಪೆನ್ನು, ನಿಮ್ಮ ಮಕ್ಕಳು ಸರಿಯಾಗಿರಲಿ ಅಂತೇಳಿ ಕಡೆಗೆ ಯಾರಿಗೂ ದುಡ್ಯಾಕ ಆಗಂಗಿಲ್ಲ, ಯಾರಿಗೂ ಪೆನ್ಷನ್ ಸಿಕ್ಕಿಲ್ಲ, ಪೆನ್ಷನ್ ಸಹಿತ ಕೊಡ್ತಾರೆ ಅವರು. 1,000 ರೂಪಾಯಿ, 1,000 ರೂಪಾಯಿ ಕೊಡ್ತಾರೆ ಅವರು, ಪೆನ್ಷನ್ ಸಹಿತ ಕೊಡ್ತಾರೆ. ಅದಕ್ಕೆ ಇಂಥ ಸೌಲಭ್ಯಗಳೇನು ಮಾಡುವಂಥ ಒಂದು ಸಂಸ್ಥೆ ಇಲ್ಲಿ ಐತಿ ವಿಜಾಪುರದಾಗ. ನಾನು ವಿಜಾಪುರದ ತಮ್ಮೆಲ್ಲರ ಪರವಾಗಿ, ಈ ಎಲ್ಲ ವೇದಿಕೆ ಮೇಲೆ ಕೂತಂಥ ಎಲ್ಲರ ಪರವಾಗಿ ಅವರಿಗೇನು ಆಶ್ವಾಸನೆ ಕೊಡ್ತೀನಪ್ಪ ಅಂದ್ರೆ, ನೀವು ಮಾಡ್ರಿ. ಅಲ್ಪ ಸ್ವಲ್ಪ ನಿಮ್ಗೆ ಎದಕ್ಕೆ ಹಣ ಬೇಕಾಗಿತ್ತು ಅಂದ್ರೆ ನಾನೂ ಸಹಿತ ಸಹಾಯ ಮಾಡ್ತೀನಿ ಅಂತ ಹೇಳಿನ ಅವ್ರಿಗೆ ಈಗಾಗಲೇ.
ಮಹಾದೇವೋ ಗುರುದೇವೋ ಸದಾಶಿವ ಗುರುದೈವಾತ್ ಪರಂ ನಾಸ್ತಿ ತಸ್ಮೈ ಶ್ರೀ ಗುರುವೇ ನಮಃ. ಎನ್ನ ಆರಾಧ್ಯ ಗುರುದೇವರನ್ನ ಸ್ಮರಿಸಿ ಇವತ್ತು ಧರ್ಮಸ್ಥಳದ ಗ್ರಾಮೀಣ ಅಭಿವೃದ್ಧಿಯ ಸಂಘ ವತಿಯಿಂದ ಸತ್ಯನಾರಾಯಣನ ಪೂಜೆಯನ್ನು ಹಮ್ಮಿಕೊಂಡಿದ್ದಾರೆ. ಈ ಸತ್ಯನಾರಾಯಣ ಪೂಜೆಯಲ್ಲಿ ಭಾಗವಹಿಸಿದಂಥ ಎಲ್ಲ ದಂಪತಿಗಳಿಗೆ ಬಹುಶಃ ಧರ್ಮಸ್ಥಳದ VIRENDRAHEGADEಯವರು ಅವರ ಶ್ರೀಮತಿಯವರು ಅಲ್ಲೇ ಕೂತು ಆಶೀರ್ವಾದ ಮಾಡ್ತಾ ಇದ್ದಾರ ಅನ್ನತಕ್ಕಂಥ ನಂಬಿಕೆಯನ್ನು ನಿಮಗಿರಲಿ ಅಂತ ಹೇಳ್ತಾ, ಇವತ್ತು ವೇದಿಕೆಯ ಮೇಲೆ ಮಾತನಾಡಿ ನಿರ್ಗಮಿಸಿರುವ ಸರಳ ಆಗಿರ್ತಕ್ಕಂಥ ನಮ್ಮ ಶಾಸಕ ವಿಠಲ್ ಕಟುದುಂಡವರು, ನಗರಸಭೆಯ ಉಪಮೇಯರಾಗಿ ನಮ್ಮ ಆರೂಢಾಶ್ರಮ ಸದ್ಭಕ್ತರ ಸವಿತಾ ಅವರಲ್ಲಿಯೂ ತಾಯಿಯವರಲ್ಲಿಯೂ ಮತ್ತು ನಮ್ಮ ಕ್ಷೇತ್ರದ ಧರ್ಮಸ್ಥಳದ ಕ್ಷೇತ್ರದ ಸೇವೆಯನ್ನು ಏನೇನು ಅದಾವ ಆ ಸೇವೆಯನ್ನು ಎಲ್ಲೆಲ್ಲಿ ಮುಟ್ಟಿಸ್ಬೇಕು ಅಂತ ಇಡೀ ಜಿಲ್ಲೆಯ ತುಂಬ ಪಾರ್ಜದಂತೆ ಕೆಲಸ ಮಾಡುತ್ತಿರುವ ಕ್ಷೇತ್ರದ ಅಧಿಕಾರಿಗಳಲ್ಲಿಯೂ ಸಹಿತ ಶರಣೆಂದು, ನಮ್ಮ ಗ್ರಾಮದ ಹಿರಿಯರಲ್ಲಿಯೂ ದೇವಸ್ಥಾನದ ಅಧ್ಯಕ್ಷರಲ್ಲಿಯೂ ಹನುಮಾನ್ ದೇವರ ದೇವಸ್ಥಾನದ ಅಧ್ಯಕ್ಷರಲ್ಲಿಯೂ ಎಲ್ಲರಲ್ಲಿ ಶರಣೆನ್ನುತ್ತ ಹಾಗೆ ನೀವೆಲ್ಲರೂ ಗಮನದಲ್ಲಿಡ್ಬೇಕು. ಇಲ್ಲಿ ಬಂದ ಕೂಡಲೇ ನಮ್ಮ ಅವಿಗೆ ನಾನಂದೆ ಯಾರೂ ನಮ್ಮವರಲ್ಲ ಅಂತ ಹೇಳೋದು, ಎಲ್ಲರೂ ನಮ್ಮವರೇ. ಭಾರತದಾಗಿದ್ದವ್ರು ಎಲ್ಲರೂ ಭಾರತೀಯರೇ ಅನ್ನತಕ್ಕಂಥದ್ದು ಮೊದಲನೇ ಮಾತು. ಜಾತಿ ಮತ ಪಂಥ ಧರ್ಮವನ್ನ ಬಿಟ್ಟ ಸರ್ವರು ನನ್ನವರೇ ಅನ್ನತಕ್ಕಂಥ ಭಾವನೆ ಇದ್ದರು VIRENDRAHEGADE ಅವರು. ಈ ಭಾವನೆಗಳು ನಮ್ಮಲ್ಲಿ ಬರ್ಬೇಕು. ನಾವು ಇವತ್ತ ಹೆಗಡೆಯವರ ಬಗ್ಗೆ ಸಾಕಷ್ಟು ಕಡೆ ನಾನು ಆ ಸಂದರ್ಭದಲ್ಲಿ ಬಹಳಷ್ಟು ನನ್ನ ವೇದಿಕೆಗಳು, ನಮ್ಮ ಪ್ರವಚನ ವೇದಿಕೆದಾಗ ಇಲ್ಲಾಂದ್ರೆ 4,000 3,000 ಜನ ಸೇರ್ತಾರೆ. ಪ್ರತಿಯೊಂದು ವೇದಿಕೆಯಲ್ಲಿ ಆ ಮಾತುಗಳನ್ನು ನಾನು ಆಡಿದ್ದೀನಿ. ಅವರ ಕ್ಷೇತ್ರದ ಅಧಿಕಾರಿಗಳು ಒಂದು ಸಲ ನಮಗೆ ಫೋನ್ ಹಚ್ಚಿದಾಗ ಹೇಳಿದ್ರು, ಶಿವಮೊಗ್ಗದವ್ರು ಮಾತಾಡಿದ್ರು, ಈ ಮಾತಾಜಿ ಯಾರು ಅಂತ ಒಂದ್ಸಲ ಹೆಗಡೆ ಅವ್ರು ಕೇಳಿದ್ರಿ ಅವ್ವ ಅಂತ. ಅಂದಾಗ ಇವತ್ತಿನ ದಿನಮಾನದಲ್ಲಿ ಜಾತಿ ಮತ ಪಂಥಗಳನ್ನ ಬರಿತು ಕೇವಲ ಭಾರತದಲ್ಲಿದ್ದವರು ಮುಸ್ಲಿಂ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಹಿಂದೂ ಇರ್ಬೋದು, ಅವರೆಲ್ಲರೂ ಭಾರತೀಯರನ್ನತಕ್ಕಂಥ ಗೌರವ ಮನೋಭಾವನೆ ಅದಲ್ಲ, ಅದಕ್ಕೆ ನೀವೇನು ಕೃತಜ್ಞತೆ ಸಲ್ಲಿಸ್ಲಿಕ್ಕೆ ಸಾಧ್ಯ ಅಂತ ಇವತ್ತ ನೋಡ್ಬೇಕು. ಆ ಕ್ಷೇತ್ರದ ಬಗ್ಗೆ ಸಾಕಷ್ಟು ನಡೆದಾವ. ಯಾಕೆ ನಡೆದಾವ್ರಿ ಅಂತ ಕೇಳಿದ್ರೆ ಇವತ್ತು ಸಾಕಷ್ಟು ಅಭಿವೃದ್ಧಿ ಮಾಡಕತ್ತಾರ. ಊರಿನಲ್ಲಿ ಊರಿಂದ ಘಟಕ ಇರ್ಬೋದು, ದೇವಸ್ಥಾನ ಕೊಡುವ ದೇಣಿಗೆ ಇರ್ಬೋದು, ನಿಮ್ಮ ಸ್ತ್ರೀ ಶಕ್ತಿ ಸಂಘ ಮಾಡಿದಾರೆ ಧರ್ಮಸ್ಥಳದ ಸಾಕಷ್ಟು ಮಂದಿ ಸಾಲ ತಗೊಂಡಿರಿ, ವಾರಕ್ಕೆ 10 ರೂಪಾಯಿ ಕಟ್ತಿರ್ಲಿ, ಏಟು?
20 10 ಉಳಿತಾಯ ವಾರಕ್ಕೆ 20 10 ಕಟ್ತೀರಿ. ಸಾಲ ಎಷ್ಟು ತಗೋತೀರಿ? 5-5 ಸಾವಿರ ಲಕ್ಷ ಗಂಟ್ಲೆ ಸಾಲ ತಗೋತೀರಿ, ಕಟ್ತೀರಿ ಅಟ್ಟು 20 ವಾರ 20. ಒಂದ್ ವರ್ಷಕ್ಕೆ ನಿಮ್ ರೊಕ್ಕ ಎಷ್ಟಾತು ಗೊತ್ತಾಗ್ತಿರ್, ನಿಮ್ಗೆಲ್ಲ ಲೆಕ್ಕ ಇರ್ತದ ಪಕ್ಕ. 1 ರೂಪಾಯಿ ಬಡ್ಡಿ ಆದ್ರೆ ಹೆಚ್ಚೋದ್ರು ಬಿಡಂಗಿಲ್ಲ ಸರ್, 10 ರೂಪಾಯಿ ಆ ಕಡೆ ಹೆಚ್ಚಿ ಬಂದ ನೋಡ್ರಿ ಕಟ್ಕೊಡ್ರಿ ಅಂತ. ಅಂದಾಗ ಇವತ್ತಿನ ದಿನಮಾನದಲ್ಲಿ ಸವಲತ್ತುಗಳ ತಗೊಳ್ಳಿಕ್ಕ ನಮಗೆ ಎಲ್ಲರೂ ಬೇಕ, ಎಲ್ಲರ ಕಡೆಯಿಂದ ಉಪಯೋಗ ತಗೋಬೇಕ. ಆದ್ರೆ ಆ ಸವಲತ್ತ ಯಾವ ಅನ್ನವನ್ನು ತಿಂತೇವೋ ಆ ಅನ್ನಕ್ಕೆ ಏನಾದ್ರ ಚ್ಯುತಿ ಬಂದಾಗ ಕೈ ಎತ್ತಿಲ್ಲ ಅಂದ್ರೆ ಅವು ಭಾರತದಲ್ಲಿ ಹುಟ್ಟಿಲ್ಲ ಅಂತ ತಿಳ್ಕೊಬೇಕು. ಇದು ಬಹಳ ಚಂದ ಇಟ್ಟು ನೆನ್ಪಿಟ್ಕೋಬೇಕು. ಮುಂದಿನ ದಿನಮಾನದಲ್ಲಿ ಅದು ಬದಲಾವಣೆ ಮಾಡತಕ್ಕಂಥ ನಮ್ಮ ಸನಾತನದ ಹಿರಿಯರೆಲ್ಲರೂ ಕುಂತು ಚರ್ಚೆಯನ್ನು ಮಾಡ್ತಾ ಇದ್ದಾರೆ ಈಗಿನ ದಿನಮಾನದಾಗ. ಅಂದಾಗ ನಾವು ಯಾರ ಅನ್ನ ತಿಂತೀವಲ್ಲ ಅವ್ರ ಹೆಸರು ಹೇಳ್ರಿ. ನಾವು ಎಷ್ಟೋ ಸಲ ಬೈತಿರ್ತೀವಿ, ನಮ್ಮ ಗುರುಗಳು ಈಗ ಒಂದ್ಸಲ ಬೈದು ಜಿಲ್ಲೆ ನಿರ್ಬಂಧನ ಹೇರಿದಾರ, ಆದ್ರೂ ನಾವು ಮಾತಾಡಕತ್ತೀನಿ. ಯಾವ ಜಿಲ್ಲೆ ಯಾರಿಂದ ನಾನು ಅನ್ನವನ್ನು ತಿಂತೀನಿ, ಯಾರಿಂದ ಕಷ್ಟ ಸಂದರ್ಭದಾಗ ದವಾಖಾನೆಗೆ ಒಯ್ದು ಅಡ್ಮಿಟ್ ಮಾಡಿರಿ, ಕಿಶಾದಾಗ 1 ರೂಪಾಯಿ ಇಲ್ಲ, ಅವಾಗ ಯಾರು ನೆನಪಕ್ಕಾರ ನಿಮಗೆ? ಬಾಯಿ ಅದನ ಇಲ್ಲ? ಆ ಕಡೆಯವ್ರಿಗೆ ಕೇಳತ್ತೀನ, ಹೇಳ್ರ ತೆಗಿದಾರ ಗಪ್ಪೆ ಕೂತಿರ್ಲ, ಆ ನೆನಪಾತದಿಲ್ಲ? ದವಾಖಾನ್ಯಾಗ ಒಯ್ದು ಅಡ್ಮಿಟ್ ಮಾಡಿರಿ, ದವಾಖಾನೆ ಡಾಕ್ಟರ್ ಹೇಳಿದಾನ 20,000 ರೂಪಾಯಿ ಕಟ್ರಿ ಪೇಷಂಟ್ ಒಳಗೆ ಇಟ್ಕೋತೀನಿ ಅಂತ ಅವಾಗ ಹೇಳಿದಾನ. ಅವಾಗ ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಯಾರಿದ್ರು ನಿಮಗೆ ನೆನಪಾಗೋದು ಯಾವ್ದದು? ಯಾವುದು ಸ್ವಲ್ಪ ಸಿಟ್ಟಿಲ್ ಹೇಳ್ಬೇಕು ನನಗೆ ಎಲ್ಲರೂ. ನೀವು ಗಪ್ ಕೊಡ್ರಿ, ಮುಂದಿನವ್ರು ಹಿಂದಿನವ್ರು ಕೇಳತ್ತೀನಿ. ಯಾರು ಕೈ ಎತ್ತಿರಿ ನೋಡೋಣ, ಜೋರ ಕೈ ಎತ್ತವ, ಸ್ವಲ್ಪ ಸಿಟ್ಟಿಲ್ ಕೈ ಎತ್ತಿರಿ. ಉಳ್ದವ್ರು ಎಲ್ಲಾರು ಕೈ ಎತ್ತಲ್ರಿ, ಯಾಕೆ ಎತ್ತಲ್ಲ ಹೋಗ್ಯಾರ ಅನ್ಸುತ್ತೆ. ಮುಂದೆ ವಿಚಾರ ಮಾಡ್ಬೇಕು, ಕೈ ಎತ್ತಲಿಲ್ಲ ಅಂದ್ರೆ. ಇವತ್ತು ವಿಚಾರ ಮಾಡಿ ನೋಡ್ಬೇಕು, ನಿಮ್ಮ ಕಷ್ಟ ಸಂದರ್ಭದಾಗ ನೆನಪಾಗೋದು ಯಾವ್ದ್ರಿ? ತಾಯಿ ಅಡ್ಮಿಟ್ ಆಗ್ಯಾಳ, ಗಂಡ ಅಡ್ಮಿಟ್ ಆಗ್ಯಾನ, ಮಕ್ಕಳು ಅಡ್ಮಿಟ್ ಆಗ್ಯಾವ, ಕಿಶಾದಾಗ 1 ರೂಪಾಯಿ ಇಲ್ಲ, ಆಂಬುಲೆನ್ಸ್ ಬಂದು ಒಯ್ದು ದವಾಖಾನೆಗೆ ಹಾಕ್ಯದ. ಅವಾಗ ಯಾರ ನೆನಪಾಗ್ತಾರಂದ್ರೆ ಧರ್ಮ ಅಂತ ಎದಕ್ಕಂತಾರ, ಧರ್ಮೋ ರಕ್ಷತಿ ರಕ್ಷತ ಅಂತ ಹೇಳಿದ್ರು. ಧರ್ಮ ಅಂದ್ರೆ ರಕ್ಷಣೆಯನ್ನು ಮಾಡೋದು, ಧರ್ಮ ಅಂದ್ರೆ ಕಾಯುವುದು, ಧರ್ಮ ಅಂದ್ರೆ ಪಾಲನೆ ಮಾಡೋದು, ಧರ್ಮ ಅಂದ್ರೆ ಪೋಷಣೆ ಮಾಡೋದು. ಅಂತ ಧರ್ಮದ ಕಾರ್ಯವನ್ನು ಮಾಡೋರು ಯಾರು ಅಂತ ಕೇಳಿದ್ರೆ ನಮ್ಮ ನಿಮ್ಮೆಲ್ಲರಿಗೆ ವೇದಾಂತ ಪಂಡಿತರು, ಜ್ಞಾನರು, ಪೂಜ್ಯರಾದಂಥ VIRENDRAHEGADE ಅಪ್ಪವರು ಅಂತ ನಾವು ಬಹಳ ಹೆಮ್ಮೆಯಿಂದ ಹೇಳ್ಬೋದು. ಅಂದಾಗಲ್ಲ, ನಿನ್ನ ಉಣ್ಣುವ ಅನ್ನ, ನಿನ್ನ ಮಲಗುವ ಭೂಮಿ, ನಿನ್ನ ಕಷ್ಟ ಸಮಯದಾಗ ನೆನಪಾಗುವಂತ ವೀರೇಂದ್ರ DARMASTALದ ವೀರೇಂದ್ರ ದೇವ್ರ ಬಗ್ಗೆ ನೆನಪಾಗ್ಲಿಲ್ಲ ಅಂದ್ರೆ ನಿನ್ನ ಮನುಷ್ಯ ಅಂತ ಕರೀತಾರೆ ನಿನಗ.
ಅದಕ್ಕೆ ಅಂಥ ಒಂದು ಈ ಕ್ಷೇತ್ರ ಭಾಳ ನೀವು ಅಂದ್ರೆ ಅಮ್ಮರು ಇಟ್ಟಕ್ಕೆ ಹೋಗ್ಲಕತ್ತಾರ, ಏನೇನು ತೊಗೊಂಡಾರ ಅವ್ರದ್ದೇನು ಸವಲತ್ತು ಅಂತ. ನನ್ನ ಪರಿಚಯ ಆಗಿದೆ ಇವತ್ತೇ ಅವ್ರು ನನಗೆ ವೇದಿಕೆ ಮೇಲೆ. ನಮ್ಮ ಮಠಕ್ಕೂ ಬಂದಿಲ್ಲ ಅವರು, ನಾ ಬರೀ ನೋಡ್ತಿರ್ತೀನಿ, ಅವ್ರು ಮಾಡೋ ಕೆಲಸಗಳು ನೋಡ್ತಿರ್ತೀನಿ. ಮೊನ್ನೆ ನಮ್ಮ ಶಾಸಕರು ನಾವು ಕೂತಾಗ ಅಂದೆ, ಏನು ಉದ್ಘಾಟನೆ ಮಾಡಿರಿ ಕೌಲ್ಗ್ಯಾಗಂದೆ, ಹಿಂಗೆ ಮಾಡಿ ಬಂದೇನ್ರಿ ಅಂತ ಹೇಳಿದ್ರು. ಮೊನ್ನೆ ಅಲ್ಲೇ ಇಂಡಿಗೆ ಹೋಗಿದ್ದೆ, ಅಲ್ಲಿ ಹೇಳಿದ್ರು ನನಗೆ. ಸಾಕಷ್ಟು ಕಡೆ ನಾವು ಹೋದಾಗ ಅವ್ರ ಕೆಲಸ ಕಾರ್ಯಗಳು ಹೇಳ್ತಿರ್ತಾರೆ. ನಾ ಇನ್ನೂ ತನ್ನ ನಮ್ಮ ಮಠಕ್ಕೆ ಅವ್ರನ್ನ ಕರೆದೇ ಇಲ್ಲ. ಯಾಕಂತ ಕೇಳಿದ್ರೆ ನಾವು ಮಾಡೋದು ಜೋಳಿಗೆಯಿಂದ, ಅವರು ಮಾಡೋದು ಜೋಳಿಗೆಯಿಂದ, ಅದ್ರಾಗ ಏನು ಎರಡನೇ ಮಾತೇ ಇಲ್ಲ. ಅಂಥ ಕ್ಷೇತ್ರ ಇವತ್ತು ಆ ಹುಂಡಿಯಲ್ಲಿ ಬಿದ್ದಂಥ ದುಡ್ಡು ಒಬ್ಬ ಭಕ್ತ 1000 ರೂಪಾಯಿ ಹುಂಡ್ಯಾಗ ಹಾಕ್ತಾನ ಅಂದ್ರೆ ಸುಮ್ಮನೆ ಹಾಕಂಗಿಲ್ಲ. ಏನೋ ಕಷ್ಟ ಅಂತ ಹೇಳ್ಕೊಂಡು ಹೋಗಿರ್ತಾನ, ಆ ಕಷ್ಟ ಪರಿಹಾರ ಆಯ್ತಂದ್ರೆ ಆ 1000 ರೂಪಾಯಿ ಹುಂಡ್ಯಾಗ ಬಿದ್ದಿರ್ತದೆ. ಆ ಹುಂಡ್ಯಾಗ ಬಿದ್ದ ದುಡ್ಡ ಈ ಅವನ ಕಷ್ಟ ಪರಿಹಾರ ಮಾಡಿದವ ಮಂಜುನಾಥ, ಈ ಕಷ್ಟವನ್ನ ಪರಿಹಾರ ಮಾಡ್ಲಿಕ್ಕೆ ನನಗೊಬ್ಬರ ಕೆಲಸದವ್ರನ್ನ ಇಟ್ಟಾನ ಅಂತ ಸರ್ವ ಕರ್ನಾಟಕ ದೇಶ ವಿದೇಶದಲ್ಲಿ ಸವಲತ್ತು ಮಾಡ್ತಾ ಇದ್ದಾರಲ್ಲ, ಇದು ಅವರು ದೊಡ್ಡ ಗುಣ. ಆಂಜನೇಯ ಕರುಣಿಸಲಿ ಅಂತ ಹೇಳಿ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ.
ಈ ನಾಡಿನ ಮೂಲೆ ಮೂಲೆಗಳಲ್ಲಿ ವ್ಯಕ್ತಿಯೊಂದಿಗೆ ಸಮಾಜದ ಅಭಿವೃದ್ಧಿ, ಈ ದೇಶದ ಕಟ್ಟಕಡೆಯ ನಾಗರಿಕನ ಅಭಿವೃದ್ಧಿಯೇ ಈ ಸಮಾಜದ ಅಭಿವೃದ್ಧಿ, ದೇಶದ ಅಭಿವೃದ್ಧಿ ಅಂತಕ್ಕಂಥ ಧ್ಯೇಯೋದ್ದೇಶಗಳನ್ನು ಇಟ್ಟುಕೊಂಡು ಮಾನವನ ಜೀವನದ ಸಮಾಜದ ಹಲವಾರು ಕ್ಷೇತ್ರಗಳಲ್ಲಿ ಅತ್ಯಂತ ಗಣನೀಯ ಬದಲಾವಣೆಯನ್ನು ತರಲಿಕ್ಕೆ ಯಾವುದಾದ್ರೂ ಸಂಸ್ಥೆ ಸರ್ಕಾರ ಮಾಡಲಾರದಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರೋದು ಯಾವುದಾದ್ರೂ ಇದ್ರೆ ಶ್ರೀ ಕ್ಷೇತ್ರ DARMASTAL ಗ್ರಾಮೀಣಾಭಿವೃದ್ಧಿ ಯೋಜನೆ ಸಂಸ್ಥೆ ಅಂತ ಹೇಳಿ ಭಾಳ ಹೆಮ್ಮೆಯಿಂದ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಯಾಕಂದರೆ ಈ ಗ್ರಾಮೀಣಾಭಿವೃದ್ಧಿ ಯೋಜನೆ ಸಂಸ್ಥೆಯವರು ಎಲ್ಲ ಪದಾಧಿಕಾರಿಗಳು, ಯೋಜನಾಧಿಕಾರಿಗಳು ತಾವು ಸೇವೆಗಳನ್ನು ಮಾಡುವುದಲ್ಲದೆ ನಮ್ಮಂತೆ ಎಲೆಮರೆ ಹೂವಿನಂತಿರತಕ್ಕಂಥ ವ್ಯಕ್ತಿಗಳನ್ನು ಗುರುತಿಸಿ ವೇದಿಕೆ ಮುಂದೆ ತಂದು ನಮ್ಮ ವಿಚಾರಧಾರೆಗಳನ್ನು ಸಮಾಜಕ್ಕೆ ಮುಟ್ಟಿಸ್ಲಿಕ್ಕೆ ಏನು ಅವಕಾಶ ಮಾಡಿಕೊಡ್ತಾ ಇದ್ದಾರೆ, ಅದಕ್ಕಾಗಿ ನಾವು ಕೂಡ ಈ ವೇದಿಕೆ ಮೂಲಕ, ಈ ಒಂದು ಯೋಜನೆಗಳ ಮೂಲಕ ಸಮಾಜದಲ್ಲಿ ನಮ್ಮನ್ನು ನಾವು ಗುರುತಿಸಿಕೊಂಡು ನಮ್ಮದೇ ಆಗಿರ್ತಕ್ಕಂಥ ವಿಚಾರಗಳನ್ನು ಹಂಚಿಕೊಂಡು ಸಮಾಜದ ಪರಿವರ್ತನೆಗೆ ನಮ್ಮನ್ನು ಏನು ತೊಡಗಿಸ್ತಾ ಇದ್ದಾರೆ, ಅದಕ್ಕೆ ಮೊಟ್ಟ ಮೊದಲಿಗೆ ನಾನು ಬಹಳ ಕೃತಜ್ಞತೆಗಳನ್ನು ಈ ಸಂಸ್ಥೆಗೆ ಸಲ್ಲಿಸ್ತಾ ಇದ್ದೀನಿ. ಯಾವುದೇ ಒಂದು ಕಾರ್ಯಕ್ರಮ ಇದ್ರೆ ಹಳ್ಳಿ ಹಳ್ಳಿಗೆ ಪ್ರತಿಯೊಂದು ಏರಿಯಾದ ಮೂಲೆ ಮೂಲೆಗೆ ಕರ್ಕೊಂಡೋಗಿ ಈ ನಮ್ಮ ಅಕ್ಕ ತಂಗಿಯರ ಜೊತೆಗೆ, ಅಣ್ಣ ತಮ್ಮಂದಿರ ಜೊತೆಗೆ, ಯುವಕರ ಜೊತೆಗೆ ಈ ಮದ್ಯಪಾನ ನಿರ್ವರ್ಜನೆ ಇರಲಿ, ತಂಬಾಕು ಸೇವನೆ ಇರಲಿ, ಈ ಜೂಜಾಟ ಇಂಥ ಅವ್ಯವಹಾರಗಳನ್ನು ಸಂಕಲ್ಪ ಬಿಡಿಸ್ಲಿಕ್ಕೆ ಸಂಕಲ್ಪ ಮಾಡ್ತಕ್ಕಂಥ ಯೋಜನೆ ಮತ್ತು ಸಾಲದ ಯೋಜನೆ, ಆಮೇಲೆ ಮರಗಿಡಗಳನ್ನು ಬೆಳೆಸ್ತಕ್ಕಂಥ ಯೋಜನೆ, ನೀರಾವರಿ ಯೋಜನೆ, ಹಲವಾರು ಯೋಜನೆಗಳ ಕುರಿತಾಗಿ ನಮಗೆ ಮಾಹಿತಿ ಕೊಡುವುದಲ್ಲದೆ ಮಾತನಾಡಲಿಕ್ಕೆ ಹಚ್ತಾ ಇದ್ದಾರೆ. ಅಂಥ ಒಂದು ವಿಚಾರಧಾರೆಗಳಿರ್ತಕ್ಕಂಥ ಮಹಾನ್ ವ್ಯಕ್ತಿ ಡಾಕ್ಟರ್ VIRENDRAHEGADE ಅವರಿಗೆ ಅವರ ಒಂದು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಿಗೆ ಸಹಿಸದ ಕೆಲವು ದುಷ್ಟ ಶಕ್ತಿಗಳು ಸರ್ವರ ಹಿತದಲ್ಲೇ ನನ್ನ ಹಿತವು ಅಡಗಿದೆ ಎಂಬ ಸಚ್ಚಾರಿತ್ರದ ಸಜ್ಜನ ಭಕ್ತರಾಗಿರ್ತಕ್ಕಂಥ ನಾವಾದಾಗ ಧರ್ಮದ ಅನುಷ್ಠಾನ ಸಾಧ್ಯ. ಪ್ರತಿಯೊಬ್ಬರು ಕೂಡ ಸಜ್ಜನ ವ್ಯಕ್ತಿಗಳಾಗಬೇಕು. ಆ ಸಜ್ಜನ ವ್ಯಕ್ತಿಗಳಿಂದ ಸಮಾಜ ಸುಧಾರಣೆ ಆಗಬೇಕಂತಕ್ಕಂಥ ಮಾತನ್ನು ನೆನಪಿಟ್ಟುಕೊಂಡು ಅವರು ತನ್ನೊಂದಿಗೆ ಸಮಾಜ ಉದ್ಧಾರ ಕಾರ್ಯವನ್ನು ಮಾಡ್ತಕ್ಕಂಥ ವ್ಯಕ್ತಿಗೆ ಇವತ್ತಿನ ದಿವಸ ಜೀವನಕ್ಕೆ ಅವ್ರು ಮಾಡ್ತಕ್ಕಂಥ ಯೋಜನೆಗಳಿಗೆ ವಿದೇಶಿ ಶಕ್ತಿಗಳು ಈ ಒಂದು ಆತ್ಮಸ್ಥೈರ್ಯವನ್ನು ಕುಂದಿಸ್ಲಿಕ್ಕೆ ಅವ್ರ ಮೇಲೆ ನಾನಾ ರೀತಿ ಅಪವಾದನೆಗಳು ಮಾಡ್ತಾ ಇದ್ದಾರೆ. ಕಳೆದ 5-6 ವರ್ಷಗಳಿಂದ ಅವರನ್ನು ನಾನಾ ರೀತಿ ಹಿಂಸೆ ಮಾಡ್ತಾರೆ, ಮಾನಸಿಕವಾಗಿ ಚಿತ್ರಹಿಂಸೆ ಕೊಡ್ತಾ ಇದ್ದಾರೆ, ಅವ್ರ ಮ್ಯಾಗ ಆರೋಪ ಮಾಡ್ತಾ ಇದ್ದಾರೆ. ಆದರೆ ಅವು ಯಾವಕ್ಕೂ ಕೂಡ ಕುಗ್ಗದೆ ಪ್ರತಿಯೊಂದು ನಾಡಿನ ಹಳ್ಳಿ ಹಳ್ಳಿಯಲ್ಲಿ ಮೂಲೆ ಮೂಲೆ ಒಳಗೆ ಇಂಥ ಸದ್ಧರ್ಮದ ಕಾರ್ಯಗಳನ್ನು ಮಾಡ್ತಾ ಇದ್ದಾರಲ್ಲ, ಆ ಮಂಜುನಾಥ ಸ್ವಾಮಿ ಅವರಿಗೆ ಇನ್ನೂ ಕೂಡ ಹೆಚ್ಚಿನ ಆಯುರ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಇಂಥ ಹೆಚ್ಚಿನ ಶಕ್ತಿಯನ್ನು ನೀಡಲಿ, ನಮ್ಮ ಸಮಾಜ ಉದ್ಧಾರ ಆಗಲಿ, ಇಂಥ ಬಡಜನರು ಉದ್ಧಾರ ಆಗಲಿ ಅಂತೇಳಿ ನಾನು ಆ ಪರಮಾತ್ಮನಲ್ಲಿ ಬೇಡಿಕೊಳ್ತೇನೆ. ಮೊಟ್ಟ
ಶ್ರೀ VIRENDRAHEGADE ಅವರು ಹಾಗೂ ಮಾತೋಶ್ರೀ ಡಾಕ್ಟರ್ ಹೇಮಾವತಿ ಹೆಗಡೆಯವರ ಶುಭಾಶ್ರಯದೊಂದಿಗೆ ಇವತ್ತು ಯೋಗಾಪುರ ಬಡಾವಣೆಯಲ್ಲಿ ಸಾಮೂಹಿಕ ಸತ್ಯನಾರಾಯಣ ಪೂಜೆ ಧಾರ್ಮಿಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡು, ಇದು ಕೇವಲ ಯೋಗಾಪುರ ಅಲ್ಲ, ಲೋಕ ಕಲ್ಯಾಣಕ್ಕಾಗಿ ಈ ಧಾರ್ಮಿಕ ಕಾರ್ಯಕ್ರಮಗಳನ್ನು ಈ ನಮ್ಮ ಈ DARMASTAL ಸಂಘ ಆಯೋಜನೆ ಮಾಡಿ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆಯದಾಗಲಿ, ಆ ದೇವರ ಆಶೀರ್ವಾದ ಎಲ್ಲರಿಗೂ ಇರಲಿ ಅನ್ನುವಂಥ ಒಂದು ಉದ್ದೇಶದಿಂದ ಇವತ್ತು ಯೋಗಾಪುರ ಬಡಾವಣೆಯಲ್ಲಿ ಇಷ್ಟು ಅಚ್ಚುಕಟ್ಟಾಗಿ ಮತ್ತು ಸಾಕಷ್ಟು ಪ್ರಮಾಣದಲ್ಲಿ ಖರ್ಚು ವೆಚ್ಚಗಳನ್ನು ಮಾಡಿ ಈ ಪೂಜಾ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನಡೆಸಿಕೊಟ್ಟಿದ್ದಾರೆ. ಈಗ ನಮಗೆ ಈ DARMASTAL ಸಂಘದಿಂದ ಏನಾಗ್ಯದಪ್ಪ ಅಂತಂದ್ರೆ, ನಾನು ನೋಡ್ತಾ ಇದ್ದಂಗೆ ಯೋಗಾಪುರ ಬಡಾವಣೆ ಸುಮಾರು ಒಂದು 4-5 ವರ್ಷಗಳಿಂದ ನೋಡ್ತಾ ಇದ್ದೀನಿ. ಎಷ್ಟೋ ಜನ ವೃದ್ಧರಿಗೆ ಮಾಸಾಸನ ಮತ್ತು ಅವರಿಗೆ ಕೊಡುವಂತ ಕಿಟ್ಗಳನ್ನು ಕೂಡ ಮಾನ್ಯ ಯೋಜನಾಧಿಕಾರಿಗಳು ಸಂಗಪ್ಪ ಸಂಕಳದ ಸರ್ ಇವರು ಕೂಡ ಸಾಕಷ್ಟು ನಮಗೂ ಕೂಡ ಮಾಹಿತಿ ಕೊಡ್ತಾ, ಯಾಕಪ್ಪ ಅಂದ್ರೆ ಒಬ್ಬ ಪತ್ರಕರ್ತರು ಇರುವುದರಿಂದ ಸರ್ ಇಂಥವ್ರಿಗೆ ಕೊಡ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ ಅಂತ ಹೇಳಿದಕ್ಕೆ ಅವ್ರು ನಾವು ಕೂಡ ಸಾಕಷ್ಟು ಜನರಿಗೆ ಅನುಕೂಲ ಆಗುವಂಗೆ ಎಲ್ಲಾನು ಕೊಡಿಸಿದ್ದೀವಿ. ಮತ್ತೆ ಇನ್ನೂ ಒಂದು ಮೊಟ್ಟ ಮೊದಲನೇದಾಗಿ DARMASTAL ಸಂಘದಿಂದ ನಮಗೆ ಸಿಗಬೇಕಾಗಿದ್ದು ಏನಪ್ಪಾ ಅಂತಂದ್ರೆ, ಪ್ರತಿಯೊಬ್ಬರಿಗೂ ಕೂಡ ಪ್ರತಿಯೊಂದು ಕುಟುಂಬಕ್ಕೂ ಕೂಡ DARMASTAL ಸಂಘ ಯಾವ ರೀತಿ ಸಹಾಯ ಆಗ್ಯದ ಅಂತಂದ್ರೆ, ಇವಾಗ ಸಂಕಲದ ಸರ್ ಅವರು ಹೇಳಿದ್ರು ನಮ್ಗೆ ಹಿಂಗಾಗ್ಯದ, ನಮ್ದು ಇಷ್ಟು ಯೋಜನೆಗಳದಾವ, ನಾವು ಈ ತರ ಕೊಟ್ಟಿದೀವಿ ಅಂತ. ಬಟ್ ಅವ್ರ ಸ್ಥಾನದಾಗಿದ್ದು ತಾವು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ ಸರ್. ಇವತ್ತು ಏನಾದ್ರು ಮಹಿಳಾ ಪ್ರಾತಿನಿಧ್ಯ ಕೊಡ್ತಾ ಇರೋದಪ್ಪ ಅಂದ್ರೆ DARMASTAL ಸ್ವಸಹಾಯ ಸಂಘ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರೆ ಒಬ್ಬ ಯಾವನೋ ಗಂಡ ಕುಡುಕ ಇರ್ತಾನ, ಮಕ್ಕಳು ಇರ್ತಾರ, ಬಡವರು ಇರ್ತಾರ, ಅವನಿಂದ ಯಾವುದೂ ಸಾಧನೆ ಮಾಡಕ್ ಆಗ್ತಿರಂಗಿಲ್ಲ. ಅವ ಎಲ್ಲೋ ಹೊರಗಡೆ ಹೋಗಿ 10 ಬಡ್ಡಿ 5 ಬಡ್ಡಿ ಅಂತಂದು ಕಿಸಿಂದ ಜೀವನ ಸಾಗಿಸ್ತಾ ಇರ್ತಾನ. ಆ ಟೈಮ್ದಾಗ ಮೊಟ್ಟ ಮೊದಲನೇದಾಗಿ ಮಹಿಳೆಯರಿಗೆ ಏನಾಗುತ್ತಪ್ಪ ಅಂದ್ರೆ ಬಡ್ಡಿಗೆ ಬಡ್ಡಿ ಕೊಟ್ಟು ಮಕ್ಕಳಿಗೆ ಉಪವಾಸ ಸಾಯುವಂತ ಪರಿಸ್ಥಿತಿ ಬರ್ತದ. ಅಂತ ಪರಿಸ್ಥಿತಿಯೊಳಗ ಯಾರೋ ಒಬ್ಬ ಮಹಿಳೆ ಮುಂದಕ್ಕೆ ಬಂದ್ಬಿಟ್ಟು ಮಹಿಳಾ ಸ್ವಸಹಾಯ ಸಂಘಗಳನ್ನ ಮಾಡಿ ಪ್ರತಿಯೊಬ್ಬರಿಗೂ ನೀವು ಮಾಹಿತಿ ಕೊಟ್ಟು ಮತ್ತು ಅವರಿಗೆ ಸಹಾಯ ಮಾಡುವುದರಿಂದ ತಮ್ಮ ಗಂಡಗ ತಮ್ಮ ಮಕ್ಕಳಿಗೆ ಯಾವುದೇ ಒಂದು ಧೈರ್ಯ ಹೇಳಿ, ಇಲ್ಲಪ್ಪ ಇಲ್ಲಿ ನಮಗೆ ಬೇಕಾಗಿರುವಂತ ಧನ ಸಹಾಯ DARMASTAL ಸಂಘದಿಂದ ಸಿಗ್ತದ, ಅದಕ್ಕೆ ನಾವು DARMASTAL ಸಂಘದಿಂದ ದುಡ್ಡು ತಗೊಂಡು ಇವತ್ತು ನನ್ನ ಕಂಡಂಗೆ ಎಷ್ಟೋ ಜನ DARMASTAL ಸಹಾಯ ಸಂಘದಿಂದ ಸಾಕಷ್ಟು ದುಡ್ಡು ತಗೊಂಡು ಗಂಡ್ಮಕ್ಳಿಗೆ ಮನೆ ಕುಡ್ಸ್ಯಾರ, ತಾವು ಮುಂದಾಗಿ ಬಂದು ಧರ್ಮಸ್ಥಳದಾಗ ಸಾಲ ತೀರಿಸಿ ಇವತ್ತು ಸುಖವಾದ ಜೀವನ ಸಾಗಿಸ್ತಾ ಇದಾರೆ ಅಂತ ಹೇಳಿ ಇಷ್ಟಪಡತ್ತೆ.